ಈಗ ನಾವು ತ್ರಿಭುಜಗಳು ಪಾಠದ ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್, ಒಂದು ಅಂಕದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಒಂದು ಅಂಕ ಇದೆ. ಮೊದಲನೇ ಪ್ರಶ್ನೆ ಅಂದರೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಮರೂಪ ಆಕೃತಿಗಳು ಎಂದರೇನು? ಸಮರೂಪ ಆಕೃತಿಗಳು ಅಂತಂದರೆ ಒಂದೇ ರೀತಿಯ ಆಕಾರಗಳನ್ನು ಹೊಂದಿರುವ, ಒಂದೇ ರೀತಿಯ ಆಕಾರವನ್ನು ಹೊಂದಿರುವ ಆಕೃತಿಗಳನ್ನು ಸಮರೂಪ ಆಕೃತಿಗಳು ಅಂತ ಹೇಳ್ತೀವಿ. ಅಂದರೆ ಅನುರೂಪ ಕೋನಗಳು ಸಮವಾಗಿರುವ ಮತ್ತು ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರುವಂತಹ ಆಕೃತಿಗಳನ್ನು ನಾವು ಸಮರೂಪ ಆಕೃತಿಗಳು ಅಂತ ಹೇಳ್ತೀವಿ. ಬರೆಯೋಣ. ಒಂದೇ ಆಕಾರವನ್ನು ಹೊಂದಿರುವ ಒಂದೇ ಆಕಾರವನ್ನು ಹೊಂದಿರುವ ಆಕೃತಿಗಳು ಸಮರೂಪ ಆಕೃತಿಗಳು. ಅಂದರೆ ಯಾವುದೇ ಎರಡು ಆಕೃತಿಗಳಲ್ಲಿ ಯಾವುದೇ ಎರಡು ಆಕೃತಿಗಳಲ್ಲಿ ಅನುರೂಪ ಕೋನಗಳು ಸಮವಾಗಿದ್ದು ಅನುರೂಪ ಕೋನಗಳು ಸಮ ಮತ್ತು ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇದ್ದರೆ ಅವುಗಳನ್ನು ಅವುಗಳನ್ನು ಸಮರೂಪ ಆಕೃತಿಗಳು ಎನ್ನುವರು.
ಸಮರೂಪ ಆಕೃತಿಗಳು ಎನ್ನುವರು. ಮೂವತ್ತನೇ ಪ್ರಶ್ನೆ, ಒಂದು ಅಂಕದ ಎರಡನೇ ಪ್ರಶ್ನೆ ಇದು. ಎರಡು ಬಹುಭುಜಗಳು ಸಮರೂಪತೆಗೆ ನಿಬಂಧನೆಗಳನ್ನು ಬರೆಯಿರಿ. ಎರಡು ಬಹುಭುಜಗಳ ಸಮರೂಪತೆಗೆ ನಿಬಂಧನೆಗಳು. ಎರಡು ಬಹುಭುಜಗಳು ಅಂದರೆ ಎರಡು ಬಹುಭುಜಾಕೃತಿಗಳು ಸಮರೂಪಗಳಾಗಬೇಕಾದರೆ ಅವುಗಳ ಅನುರೂಪ ಕೋನಗಳು ಸಮವಾಗಿರಬೇಕು ಮತ್ತು ಅನುರೂಪ ಬಾಹುಗಳ ಅನುಪಾತ ಸಮವಾಗಿರಬೇಕು. ಅಂದರೆ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರಬೇಕು. ಎರಡು ಬಹುಭುಜಗಳು ಸಮರೂಪವಾಗಿರಬೇಕಾದರೆ ಇರಬೇಕಾದ ನಿಬಂಧನೆಗಳು. ಮೊದಲನೇ ನಿಬಂಧನೆ ಏನು? ಅನುರೂಪ ಕೋನಗಳು ಸಮವಾಗಿರಬೇಕು. ಅನುರೂಪ ಕೋನಗಳು ಸಮವಾಗಿರಬೇಕು. ಎರಡನೇದು, ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರಬೇಕು. ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರಬೇಕು. ಅನುರೂಪ ಕೋನಗಳು ಸಮವಾಗಿರಬೇಕು, ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರಬೇಕು. ಮೂವತ್ತೊಂದನೇ ಪ್ರಶ್ನೆ, ಮೂಲ ಸಮಾನುಪಾತತೆಯ ಪ್ರಮೇಯ ನಿರೂಪಿಸಿ ಅಥವಾ ತೇಲ್ಸನ ಪ್ರಮೇಯ ನಿರೂಪಿಸಿ. ಮೂಲ ಸಮಾನುಪಾತತೆಯ ಪ್ರಮೇಯ ಮತ್ತು ತೇಲ್ಸನ ಪ್ರಮೇಯ ಇವೆರಡರ ಹೇಳಿಕೆಯು ಒಂದೇ. ತೇಲ್ಸನ ಪ್ರಮೇಯವನ್ನೇ ಮೂಲ ಸಮಾನುಪಾತತೆಯ ಪ್ರಮೇಯ ಎನ್ನುವರು. ಆ ಪ್ರಮೇಯದ ಹೇಳಿಕೆಯನ್ನು ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಬರೆಯೋಣ ಅದನ್ನು. ತೇಲ್ಸನ ಪ್ರಮೇಯ.
ಥೇಲ್ಸನ ಪ್ರಮೇಯ. ಇದಕ್ಕಿರುವಂಥ ಇನ್ನೊಂದು ಹೆಸರು ಮೂಲ ಸಮಾನುಪಾತತೆಯ ಪ್ರಮೇಯ. ಇದಕ್ಕಿರುವಂಥ ಇನ್ನೊಂದು ಹೆಸರು ಮೂಲ ಸಮಾನುಪಾತತೆಯ ಪ್ರಮೇಯ. ಮೂಲ ಸಮಾನುಪಾತತೆಯ ಪ್ರಮೇಯ. ಈ ಪ್ರಮೇಯದ ಹೇಳಿಕೆ, ತ್ರಿಭುಜದ ಎರಡು ಬಾಹುಗಳನ್ನು ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ.
ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಮೂವತ್ತೆರಡನೇ ಪ್ರಶ್ನೆ, ತ್ರಿಭುಜ ಕೋನ ಕೋನ ನಿರ್ಧಾರಕ ಗುಣವನ್ನು ಬರೆಯಿರಿ. ಕೋ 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 ನಿರ್ಧಾರಕ ಗುಣ. ಕೋ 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 ನಿರ್ಧಾರಕ ಗುಣದ ಹೇಳಿಕೆಯೇನು? ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ, ಅಂದರೆ ಸಮಾನುಪಾತದಲ್ಲಿರುತ್ತವೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ. ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ. ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ.
ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ. ಮೂವತ್ತ್ಮೂರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಕ್ಯೂ ಆರ್ ಪಿ ಎಂದು ತೋರಿಸಲು ಬಳಸಿರುವ ಸಮರೂಪತೆಯ ನಿರ್ಧಾರಕ ಗುಣವನ್ನು ಬರೆಯಿರಿ. ಇಲ್ಲಿ ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಪಿ ಕ್ಯೂ ಆರ್ ಇದೆ. ಈ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರಬೇಕಾದರೆ, ಸಮರೂಪವಾಗಿರಬೇಕಾದರೆ ಯಾವ ನಿರ್ಧಾರಕ ಗುಣ ಇಲ್ಲಿ ಉಪಯೋಗವಾಗಿದೆ? ಯಾವ ನಿರ್ಧಾರಕ ಗುಣದ ಆಧಾರದ ಮೇಲೆ ಈ ಎರಡೂ ತ್ರಿಭುಜಗಳು ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ಗಳು ಸಮರೂಪಗಳಾಗಿವೆ? ಇಲ್ಲಿ ನಾವು ಗಮನಿಸಿದರೆ ನಮಗೆ ಬಾಹುಗಳ ಅಳತೆ ಕೊಟ್ಟಿರೋದು ಕಂಡುಬರುತ್ತೆ. ಇಲ್ಲಿ ನಾವು ಎ ಬಿ ಮತ್ತು ಕ್ಯೂ ಆರನ್ನು ಗಮನಿಸಿದರೆ ಎರಡು ಬೈ ನಾಲ್ಕು ಆಗತ್ತೆ, ಒಂದು ಬೈ ಎರಡು ಆಗತ್ತೆ. ಹಾಗೆಯೇ ಬಿ ಸಿ ಮತ್ತು ಪಿ ಆರನ್ನು ಗಮನಿಸಿದರೆ ಇದು ಕೂಡ ಎರಡು ಪಾಯಿಂಟ್ ಐದು ಬೈ ಐದಾಗತ್ತೆ. ಇಲ್ಲಿ ಎರಡಿದೆ, ಎರಡರ ಎರಡು ಪಟ್ಟು ನಾಲ್ಕಿದೆ, ಹಾಗೆ ಎರಡು ಪಾಯಿಂಟ್ ಐದರ ಎರಡು ಪಟ್ಟು ಐದಿದೆ ಮತ್ತು ಮೂರರ ಎರಡು ಪಟ್ಟು ಆರಿದೆ. ಅಂದರೆ ಬಾಹುಗಳು ಸಮಾನುಪಾತದಲ್ಲಿ ಇಲ್ಲಿ ಇವೆ. ಯಾವುದಾಗತ್ತೆ ಇಲ್ಲಿ? A B by Q R ಎಷ್ಟು ಬರುತ್ತೆ? ಎರಡು ಬೈ ನಾಲ್ಕು ಈಕ್ವಲ್ಸ್ ಏನು ಬಂತು? ಒಂದು ಬೈ ಎರಡು ಬಂತು. ಹಾಗೆ B C by B C by P R ತೊಗೊಂಡ್ರೆ B C by P R ಎರಡು ಪಾಯಿಂಟ್ ಐದು ಬೈ ಐದು, ಅಂದರೆ ಇದು ಕೂಡ ಎರಡು ಪಾಯಿಂಟ್ ಐದು ಒಂದಲೇ ಐದು ಎರಡಲೇ ಎರಡು ಪಾಯಿಂಟ್ ಐದು ಎರಡಲೇ ಐದು, ಒಂದು ಬೈ ಎರಡು ಬರುತ್ತೆ. ಹಾಗೆಯೇ ಇಲ್ಲಿ A B by P Q, A B by P Q equals ಮೂರು ಬೈ ಆರು ಬರುತ್ತೆ, ಈಕ್ವಲ್ಸ್ ಒಂದು ಬೈ ಎರಡು. ಅಂದರೆ ಬಾಹುಗಳು ಸಮಾನುಪಾತದಲ್ಲಿವೆ. ಅಂದರೆ ಯಾವ ನಿರ್ಧಾರಕ ಗುಣ ಆಗತ್ತೆ? ಬಾ ಬಾ ಬಾ. ನಾವು ಇದನ್ನೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲಿ ಇಲ್ಲ. ಇಲ್ಲಿ ನಾವು ಗಮನಿಸಿದರೆ ಎರಡರ ಪಟ್ಟು ಎರಡು ನಾಲ್ಕು, ಎರಡು ಪಾಯಿಂಟ್ ಐದರ ಎರಡು ಪಟ್ಟು ಐದಿದೆ, ಮೂರರ ಎರಡು ಪಟ್ಟು ಆರಿದೆ. ಅಂದರೆ ಬಾಹುಗಳು ಸಮಾನುಪಾತದಲ್ಲಿ ಇದೆ ಅನ್ನೋದನ್ನು ನಾವು ಚಿತ್ರ ನೋಡುವುದರ ಮೂಲಕನೇ ಗಮನಿಸಬಹುದು. ಅದಕ್ಕೆ ಇಲ್ಲಿ ಉಪಯೋಗವಾದಂಥ ನಿರ್ಧಾರಕ ಗುಣ ಯಾವುದು? ಬಾ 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 ನಿರ್ಧಾರಕ ಗುಣ.
ಯಾಕೆ ಅಂತಂದರೆ ಇಲ್ಲಿ ಎರಡು ಕೋನಗಳ ಅಳತೆಗಳು ಸಮವಾಗಿವೆ. ಎರಡು ಜೊತೆ ಅನುರೂಪ ಕೋನಗಳ ಅಳತೆಗಳು ಸಮವಾಗಿದ್ದಾವೆ. ಎರಡು ಕೋನಗಳು ಸಮವಾದ ಮೇಲೆ ಮೂರನೇ ಕೋನಗಳ ಜೊತೆ ಕೂಡ ಸಮವಾಗಿರುತ್ತೆ. ಎರಡು ಜೊತೆ ಕೋನಗಳು ಸಮವಾಗಿದ್ದರೆ ಮೂರನೇ ಜೊತೆ ಕೋನ ಕೂಡ ಸಮವಾಗಿ ಬರುತ್ತೆ. ಇಲ್ಲಿ ಎಂಬತ್ತಿದೆ, ಕೋನ ಪಿ ಮತ್ತು ಕೋನ ಬಿ ಎಂಬತ್ತಿರೋದ್ರಿಂದ ಅವೆರಡು ಸಮ ಅಂತ ಕಾಣಿಸುತ್ತೆ. ಹಾಗೆ ಇಲ್ಲಿ ಕೋನ ಕ್ಯೂ ಮತ್ತು ಕೋನ ಸಿಗಳು ಸಮ ಇದ್ದಾವೆ. ಈಗ ನಮಗೆ ಕೇಳಿದ್ದು ಯಾವುದು? ಎ ಬಿಗೆ ಅನುರೂಪವಾದ ಪಿ ಕ್ಯೂ ಆರ್ನ ಬಾಹು. ಎ ಬಿಗೆ ಅನುರೂಪವಾದ ಪಿ ಕ್ಯೂ ಆರ್ನ ಬಾಹು. ಎ ಬಿ ಇದು ಅರವತ್ತು ಡಿಗ್ರಿ ಕೋನಕ್ಕೆ ಅಭಿಮುಖವಾಗಿದೆ, ಅಂದರೆ ಕೋನ ಸಿಗೆ ಅಭಿಮುಖವಾಗಿದೆ. ಇಲ್ಲಿ ಕೋನ ಸಿಗೆ ಸಮವಾಗಿರೋದು ಕೋನ ಕ್ಯೂ, ಇದಕ್ಕೆ ಅಭಿಮುಖವಾದ ಬಾಹು ಯಾವುದು? P R. ಅದಕ್ಕೆ ನೀವೇನು ಬರಿಬೇಕಿಲ್ಲಿ? ಎ ಬಿಗೆ ಅನುರೂಪವಾದ ಬಾಹು ಎ ಬಿಗೆ ಅನುರೂಪವಾದ ಬಾಹು ಯಾವುದು? ಅರವತ್ತು ಡಿಗ್ರಿ ಅಭಿಮುಖ. ಇಲ್ಲಿ ಅರವತ್ತು ಡಿಗ್ರಿ ಅಭಿಮುಖ ಪಿ ಆರ್. ಮೂವತ್ತೈದನೇ ಪ್ರಶ್ನೆ, ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ನಾವು ಬಿ ಸಿಯ ಬೆಲೆಯನ್ನು ಕಂಡುಹಿಡಿಬೇಕು. ಎಕ್ಸ್ನ ಬೆಲೆ ಅಂತಂದರೆ ಬಿ ಸಿಯ ಬೆಲೆ. ಇಲ್ಲಿ ಡಿ ಸಮಾಂತರ ಬಿ ಸಿ ಅನ್ನೋದನ್ನು ಚಿತ್ರದಲ್ಲಿ ತೋರಿಸಿದ್ದಾರೆ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಇಗಳು ಸಮರೂಪಿ ತ್ರಿಭುಜಗಳಾಗಿರುತ್ತವೆ. ಇಲ್ಲಿ ಡಿ ಇ ಸಮಾಂತರ ಡಿ ಇ ಸಮಾಂತರ ಬಿ ಸಿ ಇದ್ದಾಗ ಎರಡು ತ್ರಿಭುಜಗಳು, ಮೊದಲು ಇದ್ದಂಥ ತ್ರಿಭುಜ ಎ ಬಿ ಸಿ, ನಂತರ ಉಂಟಾದಂಥ ತ್ರಿಭುಜ ಎ ಡಿ ಇ, ಇವೆರಡೂ ಸಮರೂಪಿಗಳಾಗಿರ್ತವೆ. ಯಾಕೆ ಅಂತಂದರೆ ಇಲ್ಲಿ ಕೋನ ಎ ಎರಡೂ ತ್ರಿಭುಜಗಳ ಕೋನ ಆಗಿರೋದ್ರಿಂದ ಅದು ಸಾಮಾನ್ಯ ಕೋನ, ಕೋನ ಎ ಈಕ್ವಲ್ಸ್ ಕೋನ, ಹಾಗೆ ಕೋನ A D E is equals to ಕೋನ ಬಿ ಆಗಿರುತ್ತೆ ಮತ್ತು ಕೋನ A E C is equals to ಕೋನ ಸಿ ಆಗಿರುತ್ತೆ. ಅವೆರಡು ಸಮಾಂತರ ರೇಖೆಗಳನ್ನು ಛೇದಕ ರೇಖೆಯು ಛೇದಿಸಿದಿಂದ ಛೇದಿಸುವುದರಿಂದ ಉಂಟಾದಂತಹ ಅನುರೂಪ ಕೋನಗಳಾಗಿರ್ತವೆ. ಅದಕ್ಕೆ ನಾವು ಈ ಎರಡು ತ್ರಿಭುಜಗಳು ಸಮರೂಪಿ ಅಂತ ಇಲ್ಲಿ ತೀರ್ಮಾನಿಸಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬಹುದು. ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರುತ್ತವೆ. ಅಂದರೆ ನಾವು ಕಂಡುಹಿಡಿಬೇಕಾಗಿದ್ದು ಇಲ್ಲಿ ಎಕ್ಸ್ ಅಂತಂದರೆ ಬಿ ಸಿಯ ಅಳತೆ, B C by B C by D E is equals to ಏನಾಗುತ್ತೆ? ಕೊಟ್ಟಂತಹ ಭಾಗವನ್ನು ತಗೊಳ್ಳೋಣ. A B by A D ಆಗಿರುತ್ತೆ. A B by A D. B C ಅಂದರೆ ಎಕ್ಸ್ ಇದೆ, ಡಿ ಇ ನಾಲ್ಕಿದೆ, ಎ ಬಿ ಅಂತಂದರೆ ಎರಡು ಪ್ಲಸ್ ಮೂರು ಐದಾಗತ್ತೆ, ಎ ಡಿ ಅಂದರೆ ಎರಡು. ಇಲ್ಲಿ ನಾವು ಎಕ್ಸ್ is equals to ಏನಾಗುತ್ತೆ? ಎರಡು ಒಂದಲೇ ಎರಡು ಎರಡೇ ಕ್ಯಾನ್ಸಲ್ ಆದರೆ ಎರಡು ಇಂಟು ಐದು ಹತ್ತಾಗತ್ತೆ. ಎಕ್ಸ್ನ ಬೆಲೆ ಎಷ್ಟು? ಹತ್ತು ಸೆಂಟಿಮೀಟರ್. ಏನು ಬರೆಯೋಣ? ಎಕ್ಸ್ is equals to ಹತ್ತು ಸೆಂಟಿಮೀಟರ್. ನಂತರ ಮುಂದಿನ ಪ್ರಶ್ನೆ ಮೂವತ್ತಾರನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ B C, A D equals ಒಂದು ಪಾಯಿಂಟ್ ಐದು ಸೆಂಟಿಮೀಟರ್, ಬಿ ಡಿ ಈಕ್ವಲ್ಸ್ ಮೂರು centimetre, A is equals to ಒಂದು ಸೆಂಟಿಮೀಟರ್, ಇ ಸಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲೂ ಕೂಡ ಡಿ ಇ ಸಮಾಂತರ ಬಿ ಸಿ ಇರೋದ್ರಿಂದ ಇಲ್ಲಿ ಇರುವಂತಹ ತ್ರಿಭುಜಗಳು ಯಾವ ತ್ರಿಭುಜ? ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಇಗಳು ತ್ರಿಭುಜ ಎ ಡಿ ಇಗಳು ಸಮರೂಪ ತ್ರಿಭುಜಗಳಾಗಿರ್ತವೆ. ನಾವು ಹಿಂದಿನ ಪ್ರಶ್ನೆಯಲ್ಲಿ ಯಾವ ರೀತಿ ಉತ್ತರವನ್ನು ಕಂಡುಹಿಡಿದಿದ್ದೆವೋ ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಉತ್ತರವನ್ನು ಕಂಡುಹಿಡಿಬೋದು. ಆದರೆ ಕೊಟ್ಟಂತಹ ಅಳತೆಗಳು ಇಲ್ಲಿ ಎ ಡಿ ಮತ್ತು ಡಿ ಬಿ ಹಾಗೂ ಎ ಇ ಕೊಟ್ಟಿದ್ದಾರೆ. ನಾವು ಇಲ್ಲಿ ನೇರವಾಗಿ ಇ ಸಿಯನ್ನು ಕಂಡುಹಿಡಿಬೋದು ಥೇಲ್ಸನ ಪ್ರಮೇಯದ ಆಧಾರದ ಮೇಲೆ, ಸಮರೂಪತೆಯ ಆಧಾರದ ಮೇಲೆಯೂ ಕಂಡುಹಿಡಿಬೋದು. ಇಲ್ಲ ಅಂತಂದರೆ ನೇರವಾಗಿ ನಾವು ಥೇಲ್ಸನ ಪ್ರಮೇಯದ ಪ್ರಕಾರ ಏನಾಗತ್ತೆ? ತ್ರಿಭುಜದ ಯಾವುದೇ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ರೇಖೆಯು ಉಳಿದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವುದು. ಅಂದರೆ ಇಲ್ಲಿ ಡಿ ಇ ಸಮಾಂತರ ಬಿ ಸಿ ಇರೋದ್ರಿಂದ ಏನಾಗತ್ತೆ? A D by D B is equals to A E by E C ಆಗತ್ತೆ. ನಾವು ಅದನ್ನು ಬರೆದ್ಬಿಟ್ಟು ಬೆಲೆಗಳನ್ನು ಹಾಕಿ ಇಲ್ಲಿ ಕಂಡುಹಿಡಿಯೋಣ. A D by D B is equals to A E by E C. ನಮಗೆ ಇಲ್ಲಿ ಇ ಸಿಯನ್ನಷ್ಟೇ ಕಂಡುಹಿಡಿಯಲಿಕ್ಕೆ ಹೇಳಿರೋದ್ರಿಂದ ನಾವು ನೇರವಾಗಿ ಥೇಲ್ಸನ ಪ್ರಮೇಯವನ್ನು ಇಲ್ಲಿ ಉಪಯೋಗಿಸ್ಬೋದು. ಎ ಡಿ ಅಳತೆ ಕೊಟ್ಟಿದ್ದಾರೆ ಒಂದು ಪಾಯಿಂಟ್ ಐದು ಬೈ ಮೂರು, ಎ ಇ ಅಳತೆ ಕೊಟ್ಟಿದ್ದಾರೆ ಒಂದು ಬೈ ಇ ಸಿ. ಓರೆ ಗುಣಾಕಾರವನ್ನು ಮಾಡೋಣ. ಇದು ಇಂಟು ಇದು ಒಂದು ಪಾಯಿಂಟ್ ಐದು ಇಂಟು ಇ ಸಿ, ಒಂದು ಪಾಯಿಂಟ್ ಐದು ಇಂಟು ಇ ಸಿ ಈಕ್ವಲ್ಸ್ ಮೂರು ಇಂಟು ಒಂದು E C is equals to ಏನಾಗುತ್ತೆ? ಮೂರು ಒಂದಲೇ ಮೂರು ಬೈ ಒಂದು ಪಾಯಿಂಟ್ ಐದು. ಇಲ್ಲ ಅಂತಂದರೆ ಇಲ್ಲೇ ನೀವು ಕ್ಯಾನ್ಸಲ್ ಮಾಡ್ಬೋದು. ಒಂದು ಪಾಯಿಂಟ್ ಐದು ಒಂದಲೇ ಒಂದು ಪಾಯಿಂಟ್ ಐದು ಎರಡಲೇ ಈ ಥರ ಮಾಡ್ಬೋದು. ಇಲ್ಲ ಅಂತಂದರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತಂದರೆ ಮೂರು ಬೈ ಒಂದು ಪಾಯಿಂಟ್ ಐದು ಹಾಕ್ಕೊಳ್ಳೋಣ. ಇಲ್ಲಿ ದಶಮಾಂಶ ಬಿಂದುವನ್ನು ತೆಗೆದ್ರೆ, ಡೆಸಿಮಲ್ ಪಾಯಿಂಟನ್ನು ತೆಗೆದ್ರೆ ಏನಾಗುತ್ತೆ? ಮೇಲ್ಗಡೆ ಮೂವತ್ತಾಗತ್ತೆ, ಕೆಳಗಡೆ ಹದಿನೈದು ಆಗುತ್ತೆ. ಹದಿನೈದು ಒಂದಲೇ ಹದಿನೈದು ಎರಡಲೇ ಎಷ್ಟು ಬರುತ್ತೆ? ಎರಡು ಸೆಂಟಿಮೀಟರ್ ಬರುತ್ತೆ. ಇಲ್ಲಿ ಇ ಸಿಯ ಬೆಲೆ ಎಷ್ಟು? ಎರಡು ಸೆಂಟಿಮೀಟರ್. ಓಕೆ, ಬರೆಯೋಣ. ಇ ಸಿ ಈಕ್ವಲ್ಸ್ ಎರಡು ಸೆಂಟಿಮೀಟರ್. ನಂತರ ಮೂವತ್ತ ಏಳನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ ಪಿ ಒ ಕ್ಯೂ ಸಮರೂಪಿ ತ್ರಿಭುಜ R O S, P Q ಸಮಾಂತರ S R, P Q is to S R is equals to ಒಂದು is to ಎರಡು ಆದರೆ O S is to O ಕ್ಯೂನ ಅನುಪಾತವನ್ನು ಕಂಡುಹಿಡಿಯಿರಿ. ಓ ಎಸ್ ಅನುಪಾತ ಓ ಕ್ಯೂ ಅನ್ನು ಕಂಡುಹಿಡಿಯಿರಿ. ಇಲ್ಲಿ ಚಿತ್ರದಲ್ಲಿ ಅವರು ಈಗಾಗಲೇ ತಿಳಿಸಿದ್ದಾರೆ, ತ್ರಿಭುಜ P O Q P O Q ಸಮರೂಪಿ Tribhuja R O S R O S P O by R O P O by R O equals O Q by O S O Q by O S equals ನಂತರ ಏನಾಗುತ್ತೆ? P Q by R S P Q by R S equals ಏನು ಕೊಟ್ಟಿದ್ದಾರೆ? P Q by S R ಅಥವಾ ಆರ್ ಎಸ್ ನಿಮಗೆ ಗೊತ್ತಿದೆ, ಒಂದು ಬೈ ಎರಡಿದು. P Q is to S R ಅಂತಂದರೆ ಇದಾಗತ್ತೆ, P Q by R S ಆಗುತ್ತೆ, ಈಕ್ವಲ್ಸ್ ಒಂದು ಬೈ ಎರಡಾಯಿತು. ನಿಮಗೆ ಕೇಳಿರೋದು ಯಾವುದು? O S by O Q. O S by O Q ಅಂತಂದರೆ ಎರಡು ಇಷ್ಟು ಒಂದಾಗತ್ತೆ. ಎರಡು ಇಷ್ಟು ಒಂದು ಅಂದರೆ O S by O Q equals ಇದನ್ನೇನು ಬರಿಬೇಕು? ಉಲ್ಟಾ ಬರೀಬೇಕು, ಎರಡು ಬೈ ಒಂದಾಯಿತು. ಅಂದರೆ ಅನುಪಾತ ಏನಾಯಿತು? O S is to O Q is equals to ಎರಡು is to ಒಂದು, ಎರಡು is to ಒಂದು. ನಾವು ಸಮರೂಪ ತ್ರಿಭುಜಗಳನ್ನು ಕೊಟ್ಟಾಗ ಸಾಮಾನ್ಯವಾಗಿ ಕೋನಗಳು ಕ್ರಮವಾಗಿ ಸಮವಾಗಿ ಇರ್ತವೆ. ಅಂದರೆ ಇಲ್ಲಿ ಕೋನ ಪಿ ಇದು ಕೋನ ಆರ್ಗೆ ಸಮವಾಗಿರುತ್ತೆ, ಕೋನ ಓ ಇದು ಕೋನ ಓ ಬರುತ್ತೆ ಇಲ್ಲಿ, ಮತ್ತು ಕೋನ ಕ್ಯೂ ಇದು ಕೋನ ಎಸ್ಗೆ ಸಮ ಇರುತ್ತೆ. ಅಂದರೆ ಇಲ್ಲೇ ನಮಗೆ ಗೊತ್ತಾಗತ್ತೆ ಕೋನ ಕ್ಯೂ ಕೋನ ಕ್ಯೂ ಕೋನ ಎಸ್ಗೆ ಇದೆ, ಕೋನ ಕ್ಯೂ ಕೋನ ಎಸ್, ಹಾಗೆಯೇ ಕೋನ ಪಿ ಕೋನ ಆರ್, ಇವೆರಡು ವರ್ಟಿಕಲ್ಲಿ ಅಪೋಸಿಟ್ ಆ್ಯಂಗಲ್ ಅಂದರೆ ಶೃಂಗಾಭಿಮುಖ ಕೋನಗಳಾಗಿರ್ತವೆ. ಅದೇ ಆರ್ಡ್ರಲ್ಲಿ ಇಲ್ಲಿರೋದ್ರಿಂದ ನೇರವಾಗಿ ನಾವು ಅನುಪಾತವನ್ನು ಇಲ್ಲಿ ಬರಿಬೋದು. ಹೇಗೆ ಅಂತಂದರೆ ಇಲ್ಲಿ P O by R O equals O Q by O S equals P Q by R S. P Q bar R S ಅನ್ನು ಕೊಟ್ಟಿರೋದ್ರಿಂದ ಒನ್ ಬೈ ಟು, ಇವೆಲ್ಲ ಕೂಡ ಒನ್ ಬೈ ಟೂನೇ ಆಗುತ್ತೆ. ಮತ್ತು ಇಲ್ಲಿ O Q by O S ಒಂದು ಬೈ ಎರಡಾಗಿದೆ. ಕೇಳಿರೋದು O S by O Q ಅಂದರೆ ಓ ಎಸ್ ಮೇಲ್ಗಡೆ ಬರಬೇಕು, ಓ ಕ್ಯೂ ಕೆಳಗಡೆ ಬರಬೇಕು. ಇಲ್ಲೂ ಕೂಡ ಇದನ್ನು ನಾವು ವ್ಯುತ್ಕ್ರಮವಾಗಿ ಬರೀಬೇಕು. ಅಂಶವನ್ನು ಛೇದಕ್ಕೆ, ಛೇದವನ್ನು ಅಂಶಕ್ಕೆ ಬದಲಾಯಿಸಿದರೆ ನಮಗೆ ಏನಾಗುತ್ತೆ, O S by O Q ಸಿಕ್ಕಿರುತ್ತೆ. ಅಂದರೆ ಏನಾಯ್ತು, ಇದು ಎರಡು ಇಷ್ಟು ಒಂದು, ಇದು ಉತ್ತರ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಎಫ್ ಸಿಯ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಕೇಳಿರೋದೇನು, ಎಫ್ ಸಿಯ ಉದ್ದ. ಪುನಃ ನಾವು ತೇಲ್ಸನ ಪ್ರಮೇಯವನ್ನು ಇಲ್ಲಿ ಉಪಯೋಗಿಸ್ಬೇಕಾಗತ್ತೆ, ಯಾಕಂದರೆ ಚಿತ್ರದಲ್ಲಿ ಕೊಟ್ಟಿದ್ದಾರೆ ಇ ಎಫ್ ಸಮಾಂತರ ಬಿ ಸಿ ಅಂತ. ಪುನಃ ನಾವು ತೇಲ್ಸನ ಪ್ರಮೇಯದ ಪ್ರಕಾರ ಏನಾಗುತ್ತೆ, A E by E B is equals to A F by F C. ಬರೆಯೋಣ ಅದನ್ನು ಚಿತ್ರದಲ್ಲಿ ಅಂತ ಬರೆದ್ಬಿಟ್ಟು ಬರೀರಿ. A E by E B equals A F by F C. A E ಎಷ್ಟಿದೆ, ಒಂದಿದೆ, ಒಂದು ಹಾಕೋಣ. ಒಂದು ಬೈ ಇ ಬಿ ಎರಡಿದೆ, ಎರಡು ಬರೆಯೋಣ. Equals A F, A F ಎಷ್ಟಿದೆ, ಎರಡಿದೆ, ಎರಡು ಬರೆಯೋಣ. ಎಫ್ ಸಿ, ಎಫ್ ಸಿಯನ್ನು ಕಂಡುಹಿಡಿಬೇಕು. ಈಗ ಓರೆ ಗುಣಾಕಾರ ಮಾಡೋಣ. ಒಂದು into F C is equals to ಎರಡು ಇಂಟು ಎರಡು. ಒಂದು ಇಂಟು ಎಫ್ ಸಿ ಅಂತಂದರೆ ಎಫ್ ಸಿ ಆಗುತ್ತೆ. ಎಫ್ ಸಿ ಈಕ್ವಲ್ಸ್ ಎರಡು ಇಂಟು ಎರಡು ಅಂತಂದರೆ ನಾಲ್ಕು ಆಗುತ್ತೆ. ಎಫ್ ಸಿ ಈಕ್ವಲ್ಸ್ ನಾಲ್ಕು ಸೆಂಟಿಮೀಟರ್. ಎಫ್ ಸಿ ಎಷ್ಟು ಬಂತು, ನಾಲ್ಕು ಸೆಂಟಿಮೀಟರ್.